ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯವೋ ರಾಜಶೇಖರ್ ನಾಗಪ್ಪ ಜಿಲ್ಲಾಧ್ಯಕ್ಷರಾಗಿ ಮುಂದುವರಿಯೋದು ಅಷ್ಟೇ ಸತ್ಯ. ಜಿಲ್ಲಾಧ್ಯಕ್ಷರ ಬದಲಾವಣೆಯ ಪ್ರಶ್ನೆಯೇ ಇಲ್ಲ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲಾಧ್ಯಕ್ಷರು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷ ಸಂಘಟನೆ ಮಾಡುತ್ತಿದ್ದಾರೆ. ಅಧ್ಯಕ್ಷರ ಬದಲಾವಣೆ ಎಂಬುದು ಊಹಾಪೋಹ ಎಂದರು. ಜಿಲ್ಲಾಧ್ಯಕ್ಷರು ಪಕ್ಷ ಕೊಟ್ಟ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುತ್ತಿದ್ದು, ಪಕ್ಷ ಮಜಬೂತಾಗಿದ್ದು, ಮುಂದೆ ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಕಾರ್ಯಕರ್ತರಿಗೆ ಅಧಿಕಾರ ಕೊಡ್ತೀವಿ. ಅಷ್ಟೇ ಅಲ್ಲದೆ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ bjp ಗೆಲ್ಲುತ್ತೆ, ಅದನ್ನು ಮಾಡಿ ತೋರಿಸುತ್ತೇವೆ ಎಂದರು. ರೇಣುಕಾಚಾರ್ಯ ಉಚ್ಚಾಟನೆ ಎಂಬ ಪದ ಹಾಸ್ಯಾಸ್ಪದ. ನಾವು ಪಕ್ಷದ ಜೊತೆ ಇದ್ದೇವೆ, ವ್ಯಕ್ತಿಯ ಜೊತೆ ಇಲ್ಲ. ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಹತ್ತು ಕೆಲಸ ಕೊಟ್ಟರೆ ನಾವು ಇಪ್ಪತ್ತು ಕೆಲಸ ಮಾಡುತ್ತಿದ್ದು ಒನ್ ಟು ಡಬಲ್ ಮಾಡಿದ್ದೇವೆ ಎಂದರು. ನಾವು ಆತ್ಮಸಾಕ್ಷಿಯಾಗಿ ಹೇಳುತ್ತೇವೆ, ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಾಗಿ ಕೆಲಸ ಮಾಡಿದ್ದೇವೆ ಎಂದ ರೇಣುಕಾಚಾರ್ಯ. ರೇಣುಕಾಚಾರ್ಯ ಉಚ್ಚಾಟನೆ, ಅಧ್ಯಕ್ಷರ ಬದಲಾವಣೆಯಂತ ಗಾಳಿಯಲ್ಲಿ ಗುಂಡು ಹೊಡೆಯುತ್ತಾರಲ್ಲ, ಅವರನ್ನು ಕೇಳಿ ಎಂದ ಅವರು, ಜಿಲ್ಲಾಧ್ಯಕ್ಷರ ಬದಲಾವಣೆಯ ಪ್ರಶ್ನೆಯೇ ಇಲ್ಲ ಎಂದ ರೇಣುಕಾಚಾರ್ಯ, ಒಳಗೊಂಡಂತೆ ನಾವು ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿ ಕೆಲಸ ಮಾಡುತ್ತಿದ್ದೇವೆ ಎಂದರು.
ಯಾವುದನ್ನು ಬಹಿರಂಗವಾಗಿ ಹೇಳಲ್ಲ. ಜಿಲ್ಲಾಧ್ಯಕ್ಷರು ಒಂದು ನಿಮಿಷ ಹೇಳ್ತೀನಿ. ಜಿಲ್ಲಾಧ್ಯಕ್ಷ ಎರಡನೇ ಬಾರಿ, ಮೊದಲನೇ ಬಾರಿಗೆ ಜಿಲ್ಲಾಧ್ಯಕ್ಷ ಆಯ್ಕೆ ಮಾಡಿ, ಎರಡನೇ ಬಾರಿಗೆ ಅವ್ರನ್ನ ಭಾರತೀಯ ಜನತಾ ಪಾರ್ಟಿ ಒಂದು ಸಿಸ್ಟಮ್ ಇದೆ, ಚುನಾವಣೆ ಮುಖಾಂತರ ಅವರ ನಮ್ಮ ರಾಜ್ಯದ ಸಂಘಟನೆ ಇರ್ಬೋದು, ರಾಜ್ಯದ ಅಧ್ಯಕ್ಷರು, ಇಲ್ಲಿ ಕೋರ್ ಕಮಿಟಿ ಸದಸ್ಯರ ಅಭಿಪ್ರಾಯ, ಅದೇ ಚುನಾವಣೆ, ಆಂತರಿಕ ಚುನಾವಣೆ, ಅದ್ರ ಮುಖಾಂತರ ಜಿಲ್ಲಾಧ್ಯಕ್ಷ ರಾಜಶೇಖರಪ್ಪನವರು, ರಾಜಶೇಖರ್ ನಾಗಪ್ಪನವರು ಆಯ್ಕೆಯಾಗಿದ್ದಾರೆ. ಅವರು ಎಲ್ಲ ಮುಖಂಡರುಗಳನ್ನು ಒಳಗೊಂಡು ವಿಶ್ವಾಸ ತೆಗೆದುಕೊಂಡು ಸಂಘಟನೆ ಮಾಡ್ತಾ ಇದ್ದಾರೆ, ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಜಿಲ್ಲಾ ಅಧ್ಯಕ್ಷರು ಬದಲಾವಣೆ ಪ್ರಶ್ನೆಯಲ್ಲಿ ಊಹಾಪೋಹ, ಒಂದು ನಿಮಿಷ ತಡಿಯೋಣ, ಇದೆಲ್ಲ ಊಹಾಪೋಹ.
ಅಲ್ಲ ಅಲ್ಲ ಈಗ ರಾಜಶೇಖರ್ ನಾಗ್
ಆ ಊಹಾಪೋಹಗಳಿಗೆಲ್ಲ ನಾವು ಉತ್ತರ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಏನು ರಾಜಶೇಖರಪ್ಪ ನಾಗಪ್ಪನ ನಾ ರಾಜಶೇಖರ್ ನಾಗಪ್ಪನವರು ಒಳ್ಳೆ ಕೆಲಸ ಮಾಡ್ತಾರೆ, ಸಂಘಟನೆ ಮಜಬೂತಾಗಿದೆ, ಬಲಿಷ್ಠವಾಗಿದೆ. Davangere ಜಿಲ್ಲೆಯಲ್ಲಿ ಸಂಘಟನೆ ಹಿಂದೆ ಬಿದ್ದಿಲ್ಲ, ಒಳ್ಳೆ ಕೆಲಸ ಮಾಡ್ತಾರೆ. ಪಕ್ಷ ಕೊಟ್ಟಂಥ ಎಲ್ಲ ಕೆಲಸಗಳನ್ನ ಅವ್ರು ಮಾಡ್ತಿದ್ದಾರೆ. ನಾವೆಲ್ಲ ರಾಷ್ಟ್ರದ ಅಧ್ಯಕ್ಷರು, ರಾಜ್ಯದ ಅಧ್ಯಕ್ಷರು, ಅವರೆಲ್ಲ bjp ತಾನೆ, ಜಿಲ್ಲಾಧ್ಯಕ್ಷರು bjp, ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಜೊತೆಗಿದ್ದು ಸಂಘಟನೆಯನ್ನು ಮಾಡ್ತಾಯಿದ್ದೀವಿ. ಸಂಘಟನೆ ಮಜಬೂತಾಗಿದೆ. ಮುಂಬರುವ ಸ್ಥಳೀಯ ಸಂಸ್ಥೆಗಳಲ್ಲಿ ನಮ್ಮ ಕಾರ್ಯಕರ್ತರು ಅಧಿಕಾರವನ್ನು ನೂರಕ್ಕೆ ನೂರು ಕೊಡ್ತೀವಿ. ಮತ್ತೆ Davangere ಜಿಲ್ಲೆ ಎಂಟು ಲೋ ವಿಧಾನಸಭಾ ಕ್ಷೇತ್ರಗಳಲ್ಲಿ ನೂರಕ್ಕೆ ನೂರು ಶಾಸಕರನ್ನ ಆಯ್ಕೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದ್ದು ಕರ್ತವ್ಯ, ನಾವು ಮಾಡಿ ತೋರಿಸ್ತೀವಿ. ನಮ್ಮ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷತೆಗೂ ಹೂಡಿಕೆ ಎಲ್ಲ ಪದಾಧಿಕಾರಿಗಳು ನಾವೆಲ್ಲ ಕೆಲಸವನ್ನು ಮಾಡ್ತಾಯಿದ್ದೀವಿ. ಉಚ್ಚಾಟನೆ ಎನ್ನುವ ಪದ ಹಾಸ್ಯಾಸ್ಪದ, ಇದು ಸುಳ್ಳು.
ಅಲ್ಲ, ಇಬ್ರು ಒಗ್ಗೂಡಿ ಕೆಲಸ ಮಾಡ್ತಾರ ಬಿ ಪಿ ಹರೀಶ್, ನೀವು ಎಲ್ಲರೂ ಒಗ್ಗೂಡಿ ಒಂದೇ ವೇದಿಕೆಗೆ ಬರ್ತೀರಾ?
ನೋಡೋಣ, ನನಗೆ ಗೊತ್ತಿಲ್ಲಣ್ಣ. ನಾವು ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಜೊತೆಗಿದ್ದೀವಿ.
ಒಂದೇ
ನಮಗೆ ಸಂಧಾನ ಅಲ್ಲ ನೋಡಿ, ಅಲ್ಲಿ ನಮ್ಮನ್ನು ಲೋಕಲ್ ಬಾಡೀಸ್ ಚ ಚುನಾವಣೆಗೆ ಆಹ್ವಾನ ಮಾಡಿದೆ. ಚರ್ಚೆ ಮುಂಬರುವ ಲೋಕಲ್ ಬಾಡೀಸ್ ಎಲೆಕ್ಷನ್ಸ್ ಇರ್ಬೋದು ಅಥವಾ ಜಿಲ್ಲೆ ಸಂಘಟನೆ ಬಗ್ಗೆ ಸಾಕಷ್ಟು ಚರ್ಚೆಯಾಗಿ ಯಾವ ರೀತಿ ಕೆಲಸಗಳು ಮಾಡಬೇಕು ನಮ್ಮ ಅಭಿಪ್ರಾಯನೂ ಕೇಳಿದ್ದಾರೆ, ಅವರೂ ನಮಗೆ ಸಲಹೆಗಳನ್ನು ಕೊಟ್ಟಿದ್ದಾರೆ.
ಹ್ಮ್ ದೂರು ಪ್ರತಿ ದೂರು ಏನಿಲ್ಲ, ದೂರು ಪ್ರತಿ ದೂರು ಏನಿಲ್ಲ.
ನನಗೆ ಗೊತ್ತಿಲ್ಲಣ್ಣ, ಯಾರು ದೂರು ಕೊಟ್ಟಿದ್ರೆ ಅವ್ರು ಕೇಳ್ರಿ, ನಾವು ದೂರು ಕೊಟ್ಟರಲ್ಲ.
ಹ್ಮ್ ಅಲ್ಲ ಸರ್, ಈಗ ರಾ- ಹ್ಮ್
ನಾವು ಆತ್ಮಸಾಕ್ಷಿ ನೋಡೋಣ, ಭಾಳ ಒಂದೇ ಕೊನೆಯದಾಗಿ ಮಾತಾಡ್ತೀನಿ.
ಹ್ಮ್
ಆತ್ಮಸಾಕ್ಷಿಯಾಗಿ ನಾವು ಲೋಕಸಭೆ ಚುನಾವಣೆಯಲ್ಲಿ ನಾವೆಲ್ಲ ಒಟ್ಟಾಗಿ ಒಂದಾಗಿ ಕೆಲಸ ಮಾಡಿದ್ವಿ. ರಾಜಶೇಖರ್ ನಾಗಪ್ಪ ಯಾರ ಅಭ್ಯರ್ಥಿನೂ ಅಲ್ಲ.
ಹೌದು, ನಿಮ್ಮ ಕಡೆನೂ ಅಲ್ಲ, ಅವ್ರ ಕಡೆನೂ ಅಲ್ಲ.
ನಾನು ಒಂದು ನಿಮಿಷ ಹೇಳ್ತೀನಣ್ಣ, ಅವರು ಸಂಘ ಪರಿವಾರದ ಜವಾಬ್ದಾರಿ ಇರ್ತಕ್ಕಂಥವ್ರು, ಬಜರಂಗ ದಳ ಸಂಘ ಪರಿವಾರ ಹಿನ್ನೆಲೆಯಿಂದ ಬಂದಿರ್ತಕ್ಕಂಥವ್ರು.
ಹ್ಮ್ ಹ್ಮ್
ಅವ್ರನ್ನ ಜಿಲ್ಲಾಧ್ಯಕ್ಷ ಮಾಡಿದ್ದು ಸಂಘಟನೆ, ಯಾವ ವ್ಯಕ್ತಿಗಳಲ್ಲ.
ಹ್ಮ್.
ನಮ್ಮ ರಾಜ್ಯದ ಅಧ್ಯಕ್ಷರು ಅವರು ಎಲ್ಲ ಕೋರ್ ಕಮಿಟಿ ಸದಸ್ಯರ ಸಲಹೆಯನ್ನು ಪಡೆದು ಆಂತರಿಕ ಚುನಾವಣೆಯಲ್ಲಿ ಮರು ಆಯ್ಕೆ ಆಗಿದ್ದಾರೆ. ಜಿಲ್ಲಾಧ್ಯಕ್ಷ ಬದಲಾವಣೆ ಪ್ರಶ್ನೆಯಲ್ಲಿ ಸೂರ್ಯಚಂದ್ರ ಸಹ ಎಷ್ಟು ಸತ್ಯನ ನಮ್ಮ ರಾಜಶೇಖರ್ ನಾಗಪ್ಪನವರು ಜಿಲ್ಲಾಧ್ಯಕ್ಷರಿಗೆ ಮುಂದುವರಿತಾರೆ. ಧನ್ಯವಾದಗಳು.
ಸಂಧಾನ ವಿಫಲ ಆಗೈತಿ.